ಹಾಯ್ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ನಾವು ಎಷ್ಟೇ ದೇವರನ್ನ ನಂಬಿ ಬೇಡಿಕೊಂಡ್ರು, ಪೂಜೆ ಮಾಡಿದ್ರು ದೇವರು ನಮಗೆ ಒಲಿದಿಲ್ಲ ಅಂತ ಅನಿಸುತ್ತೆ. ಅದೇ ದೇವರ ಕಡೆ ತಲೆ ಕೂಡ ಹಾಕದೇ ಇರೋರಿಗೆ ದೇವರು ಎಲ್ಲವನ್ನ ನೀಡಿರ್ತಾನೆ, ಅವರ ಜೀವನವನ್ನ ಸುಖದಿಂದ ಇಟ್ಟಿರ್ತಾನೆ. ದೇವರನ್ನ ನಂಬಿದವರಿಗೆ ಯಾವಾಗಲೂ ಕಷ್ಟ ಯಾಕೆ? ಈ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಅನೇಕರ ಮನಸ್ಸಲ್ಲಿ ಮೂಡಿರುತ್ತೆ. ಈ ಪ್ರಶ್ನೆಗೆ ಭಗವಾನ್ ಶ್ರೀಕೃಷ್ಣನೇ ಉತ್ತರವನ್ನ ಕೊಟ್ಟಿದ್ದಾನೆ. Krishna ಏನು ಹೇಳಿದ್ದಾನೆ? ನಿಜವಾಗಿಯೂ ದೇವರನ್ನ ನಂಬಿದವರಿಗೆ ಕಷ್ಟ ಬರುತ್ತಾ? ಇದನ್ನ ತಿಳಿಸ್ತೀನಿ ಬನ್ನಿ. ದೇವರ ಪೂಜೆಯನ್ನ ಮಾಡುವವರಿಗೆ, ದೇವರನ್ನ ಅತಿಯಾಗಿ ನಂಬುವವರಿಗೆ ಯಾಕೆ ದೇವರು ಕಷ್ಟ ನೀಡ್ತಾನೆ? ಈ ಪ್ರಶ್ನೆ ಅನೇಕರ ಮನಸ್ಸಲ್ಲಿ ಮೂಡಿದ್ದು. ಇತ್ತೀಚೆಗೆ ಅಷ್ಟೇ ಅಲ್ಲ, ಈ ಪ್ರಶ್ನೆ ಮಹಾಭಾರತದ Arjuna ನಿಗೂ ಕೂಡ ಕಾಡತೊಡಗಿತ್ತು. ಹಾಗಾಗಿ Arjuna ಶ್ರೀಕೃಷ್ಣನ ಬಳಿ ಹೋಗಿ ಕೇಳ್ತಾನೆ. ಇದನ್ನ ನೀವು ಭಗವದ್ಗೀತೆಯಲ್ಲೂ ನೋಡಬಹುದು. Arjuna ನ ಪ್ರಶ್ನೆಗೆ ಶ್ರೀಕೃಷ್ಣ ಒಂದು ಸುಂದರವಾದ ಕಥೆಯ ಮೂಲಕ ಉತ್ತರವನ್ನ ಕೊಡ್ತಾನೆ. Arjuna ಒಬ್ಬ ಆಸ್ತಿಕ, ಮತ್ತೊಬ್ಬ ನಾಸ್ತಿಕ ಶಿಷ್ಯನನ್ನ ಹೊಂದಿರ್ತಾನೆ. ಆಸ್ತಿಕನಾದ ಶಿಷ್ಯ ಯಾವಾಗಲೂ ಧರ್ಮ ಮಾರ್ಗದಲ್ಲಿ ನಡೀತಿದ್ದ. ದೇವರ ಪೂಜೆ, ಪುನಸ್ಕಾರ, ದೇವರ ಮಂತ್ರ ಪಠಣೆ, ದೇವರ ಧ್ಯಾನ, ದೇವಸ್ಥಾನಗಳಿಗೆ ಭೇಟಿ ನೀಡೋದು, ಧಾರ್ಮಿಕ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಿದ್ದ. ಆದರೆ ಅದೇ ನಾಸ್ತಿಕ ಶಿಷ್ಯ ದುಶ್ಚಟಗಳನ್ನ ಮಾಡ್ತಿದ್ದ. ಅವನು ಎಂದಿಗೂ ದೇವರ ಮುಖವನ್ನೇ ನೋಡ್ತಿರ್ಲಿಲ್ಲ, ಕೈಯೆತ್ತಿ ಮುಗೀತಾನೂ ಇರಲಿಲ್ಲ. ಹೀಗಿರುವಾಗ ಅದೊಂದು ದಿನ ರಾತ್ರಿ ನಾಸ್ತಿಕ ಶಿಷ್ಯ ಕುಡಿದು ರಸ್ತೆಯಲ್ಲಿ ಹೋಗುವಾಗ ಆತನಿಗೆ ಚಿನ್ನದ ಮೂಟೆಯೊಂದು ಸಿಕ್ಬಿಡುತ್ತೆ. ಅವನು ಸಂತೋಷದಿಂದ, ನಾನಿನ್ನು ಆಗರ್ಭ ಶ್ರೀಮಂತನಾದೆ, ಯಾರೂ ಕೂಡ ನನ್ನಷ್ಟು ಶ್ರೀಮಂತರಾಗೋಕೆ ಸಾಧ್ಯನೇ ಇಲ್ಲ ಅಂತ ಬೀಗ್ಬಿಡ್ತಾನೆ. ಅದೇ ಸಮಯಕ್ಕೆ ಆಸ್ತಿಕ ಶಿಷ್ಯ ಸಹಿತ ಅಲ್ಲಿಗೆ ಬರ್ತಾನೆ. ಬಂದು ಅವನ ತಪ್ಪನ್ನ ತಿದ್ದಿಕೊಳ್ಳುವಂತೆ ತಿಳಿ ಹೇಳ್ತಾನೆ. ಇದು ಯಾರದ್ದೋ ಹಣ, ಇದನ್ನ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ಹೇಳ್ತಾನೆ. ಆದ್ರೆ ನಾಸ್ತಿಕ ಶಿಷ್ಯ, ನೋಡು, ನೀನು ದೇವರು, ಪೂಜೆ, ಧ್ಯಾನ, ಧರ್ಮ ಈ ರೀತಿ ಒಳ್ಳೆ ಮಾರ್ಗದಲ್ಲಿ ನಡೆದು ಏನನ್ನ ಪಡೆದುಕೊಂಡಿ, ನಿನಗೆ ಪೂಜೆ ಪುನಸ್ಕಾರಗಳಿಂದ ಏನು ಸಿಕ್ಕಿದೆ ಅಂತ ಅವಮಾನ ಮಾಡ್ತಾನೆ. ಆಮೇಲೆ ನಾಸ್ತಿಕ ಶಿಷ್ಯ ಆಸ್ತಿಕ ಶಿಷ್ಯನಿಗೆ ಹೇಳಿದ್ದು ಸರಿ ಅನಿಸಿ ಆಸ್ತಿಕ ಶಿಷ್ಯ ಇದಕ್ಕೆ ಉತ್ತರ ಕಂಡುಕೊಳ್ಳೋಕೆ ತನ್ನ ಗುರುವಿನ ಹತ್ತಿರ ಬರ್ತಾನೆ. ಆಗ ಗುರುಗಳು ಆತನಿಗೆ, ಪ್ರಸ್ತುತ ಜನ್ಮದಲ್ಲಿ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳಿಗೆ ಬೆಲೆ ತೆರಬೇಕಾಗತ್ತೆ. ಹಿಂದಿನ ಜನ್ಮದಲ್ಲಿ ನೀನು ನಾಸ್ತಿಕನಾಗಿದ್ದೆ, ಮಾಡಬಾರದಂತಹ ತಪ್ಪುಗಳನ್ನು ಮಾಡಿದ್ದೆ. ಕರ್ಮದ ಫಲವಾಗಿ ನೀನಿಂದು ಮರಣ ಹೊಂದುವ ದಿನವಾಗಿತ್ತು. ಆದರೆ ನೀನಿಷ್ಟು ದಿನ ಮಾಡಿದ ಪೂಜೆ ಪುನಸ್ಕಾರ ದೇವರ ಅನುಗ್ರಹದಿಂದ ಒಂದು ಮುಳ್ಳು ನಿನ್ನ ಕಾಲಿಗೆ ಚುಚ್ಚುವ ಮೂಲಕ ಪ್ರಾಣಾಪಾಯದಿಂದ ಪಾರಾದಿ. ಅವನು ಈ ಜನ್ಮದಲ್ಲಿ ನಾಸ್ತಿಕನಾಗಿರಬಹುದು, ಆದರೆ ಹಿಂದಿನ ಜನ್ಮದಲ್ಲಿ ಮಹಾನ್ ಸಾಧ್ವಿಯಾಗಿದ್ದ, ದೇವರ ಬಗ್ಗೆ ಅಪಾರ ಭಕ್ತಿಯುಳ್ಳವನಾಗಿದ್ದ. ಹಾಗಾಗಿ ಆತನು ಈ ಜನ್ಮದಲ್ಲಿ ಶ್ರೀಮಂತನಾದ. ಆದರೆ ಆತನು ಈ ಜನ್ಮದಲ್ಲಿ ಮಾಡ್ತಾ ಇರೋ ಪಾಪಗಳಿಂದ ಆಗರ್ಭ ಶ್ರೀಮಂತನಾಗಬೇಕಾದವನು ಕೇವಲ ಶ್ರೀಮಂತನಾಗಿ ಉಳಿದಿದ್ದಾನೆ ಅಷ್ಟೇ ಅಂತ ಹೇಳ್ತಾರೆ. ಗುರುಗಳ ಮಾತು ಕೇಳಿದ ಆಸ್ತಿಕ ಶಿಷ್ಯನು ಮತ್ತೆ ತನ್ನನ್ನು ದೇವರ ಸೇವೆಯಲ್ಲಿ ತೊಡಗಿಸಿಕೊಳ್ತಾನೆ. ಸ್ನೇಹಿತರೆ, ಶ್ರೀಕೃಷ್ಣ Arjuna ನಿಗೆ ಹೇಳಿದ ಕಥೆಯ ಸಾರಾಂಶ ಏನಂದ್ರೆ, ದೇವರು ಎಲ್ಲವನ್ನೂ ಮೊದಲೇ ತಿಳಿದಿರ್ತಾನೆ. ನಾವು ನಮ್ಮ ಫಲವನ್ನ ಪಡೆದುಕೊಳ್ಳಲು ಆತುರ ಪಡಬಾರದು. ದೇವರು ನೀಡುವ ತನಕ ತಾಳ್ಮೆಯಿಂದ ಕಾಯಬೇಕು. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಅನುಭವಿಸುವ ಸುಖ ದುಃಖಗಳು ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳನ್ನ ಆಧರಿಸಿರುತ್ತೆ. ಹಾಗಾಗಿ ಎಂಥದ್ದೇ ಕಷ್ಟ ಬಂದರೂ ಸಹಿತ ನೀವು ಮಾತ್ರ ಧರ್ಮದ ದಾರಿಯಲ್ಲಿಯೇ ನಡಿಬೇಕು. ಆದ್ರಿಂದ ಒಂದಲ್ಲ ಒಂದು ದಿನ ಆ ಭಗವಂತ ಒಲಿದೇ ಒಲಿತಾನೆ. ಕಷ್ಟಪಟ್ಟವರಿಗೆ ಸುಖ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದೇ ತರಹದ ಜೀವನಕ್ಕೆ ಮಾರ್ಗಸೂಚಿಯಾಗುವ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಇಷ್ಟದ ದೇವರ ಹೆಸರನ್ನ ಕಮೆಂಟ್ನಲ್ಲಿ ಬರೆದು ಇತರರಿಗೂ ಶೇರ್ ಮಾಡಿ. ನಮಸ್ಕಾರ.